ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಮನೆಯಲ್ಲೇ ತುಂಬ ಸುಲಭವಾಗಿ ಓವನ್ ಇಲ್ಲದೆ ಮೊಟ್ಟೆ ಇಲ್ಲದೆ ತುಂಬ ಸಾಫ್ಟಾದ ಕೇಕನ್ನು ಯಾವ ರೀತಿ ಮಾಡೋದು ನೋಡೋಣ. ತುಂಬ ರುಚಿಯಾಗಿರುತ್ತೆ, ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಮಾಡೋ ವಿಧಾನ ನೋಡೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಮೊದಲನೇದಾಗಿ ಈ ಕೇಕ್ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಎಲ್ಲ ಪದಾರ್ಥನೂ ಕೂಡ ನಾವು ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ತಗೊಳ್ಳೋಣ. ಇವಾಗ ಈ ಒಂದು ಕಪ್ಪಿಂದ ನಾನು ಒಂದು ಮುಕ್ಕಾಲು ಕಪ್ಪು ಅಂದರೆ ಒಂದು ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಆಗಿ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ರೀಫೈಂಡ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಮೊಸರು, ಅರ್ಧ ಕಪ್ ಆಗುವಷ್ಟು ಹಾಲನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಿಟ್ಟನ್ನು ನಾನಿಲ್ಲಿ ಲೂಸಾಗಿ ಸೇರಿಸ್ತಾ ಇರೋದು, ಒಂದು ಕಪ್ ಅಳತೆಯಿಂದ, ಪೂರ್ತಿ ಟೈಟಾಗಿ ಸೇರಿಸ್ತಾ ಇಲ್ಲ. ಮತ್ತು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡು ಇದನ್ನು ನಾವು ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೇಕ್ ಬ್ಯಾಟರು ನಮಗೆ ತುಂಬ ಸುಲಭವಾಗಿ ರೆಡಿಯಾಗಿ ಹೋಗುತ್ತೆ. ನೋಡಿ, ಕರೆಕ್ಟಾಗಿ ಇದು ರೆಡಿಯಾಗಿದೆ. ರುಬ್ಬುವಾಗ ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಒಂದು ಅರ್ಧ ಕಪ್ ಹಾಲನ್ನ ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ನೀವು ಮಿಕ್ಸಿಗೆ ಹಾಕುವಾಗ ಒಂದು ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಳ್ಳಿ. ಇವಾಗ ನಾನು ಗ್ರೈಂಡ್ ಮಾಡಿದಂಥ ಎಲ್ಲ ಕೇಕ್ ಬ್ಯಾಟರ್ನು ಕೂಡ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಒಂದು ಸ್ಪೂನ್ ಅಳತೆಯಿಂದ ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡ್ರು, ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಎರಡನ್ನೂ ಕೂಡ ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದು ಎರಡು ಡ್ರಾಪ್ಸ್ ಆಗುವಷ್ಟು ವೆನಿಲಾ ಎಸೆನ್ಸ್ನ ಹಾಕೋತಾ ಇದ್ದೀನಿ. ಈ ವೆನಿಲಾ ಎಸೆನ್ಸ್ನ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ಒಂದೆರಡು ಮೂರು ಏಲಕ್ಕಿನ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಇವಾಗ ನಾನು ಹಾಕ್ದಂಥ ಕಾಲು ಸ್ಪೂನು ಬೇಕಿಂಗ್ ಪೌಡ್ರು, ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ, ಇದ್ರ ಮೇಲೆ ಒಂದೆರಡು ಸ್ಪೂನ್ ಆಗುವಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಈ ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡ್ರನ್ನ ಹಾಕಿದ ಮೇಲೆ ತುಂಬ ಹೊತ್ತು ಮಿಕ್ಸ್ ಮಾಡಬಾರ್ದು. ಇವಾಗ ಇದನ್ನು ನಾವು ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟೇ ಇದು ಕೇಕ್ ಬ್ಯಾಟರು ರೆಡಿ ಆಯಿತು. ಈ ರೀತಿ ಇರಬೇಕು. ದೋಸೆ ಹಿಟ್ಟಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಆಯಿತು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಇದನ್ನು ನಾವು ರೆಡಿ ಮಾಡಿಕೊಂಡ್ರೆ ಕೇಕು ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಇದು ರೆಡಿ ಆಯಿತು. ಕೇಕ್ ಮಾಡ್ಕೊಳ್ಳೋದಕ್ಕೆ ನಾನು ಈ ರೀತಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಕೆಳಗಡೆ ಸ್ವಲ್ಪ ಬಟರ್ ಪೇಪರ್ನ ಕಟ್ ಮಾಡಿ ಸೇರಿಸಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ನೀವು ಗೊತ್ತೇ ಇರುತ್ತೆ, ಪಾತ್ರೆಯ ತಳಭಾಗಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೈದಾ ಹುಡಿನ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳಿ ಆಗುತ್ತೆ. ಇವಾಗ ಕೇಕ್ ಮಾಡೋದಕ್ಕೆ ನಾನು ಈ ರೀತಿ ಪಾತ್ರೆ ರೆಡಿ ಮಾಡಿಟ್ಕೊಂಡು ರೆಡಿ ಮಾಡಿ ಇಟ್ಟಂಥ ಈ ಕೇಕ್ ಬ್ಯಾಟರ್ನ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಕೂಡ ಸೇರಿಸಿದ್ದಾಯಿತು. ಕೇಕ್ನ ಬೇಯಿಸ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ನಾವು ಒಂದೆರಡು ಸಲ ಈ ರೀತಿ ನೆಲಕ್ಕೆ ಟ್ಯಾಬ್ ಮಾಡೋದ್ರಿಂದ ಅಲ್ಲಿ ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ. ಇವಾಗ ಕೇಕ್ ಬೇಯಿಸ್ಕೊಳ್ಳೋದಕ್ಕೆ ಈ ರೀತಿ ಮನೆಯಲ್ಲಿ ಯಾವುದಾದ್ರೂ ಒಂದು ಹಳೆ ಪಾತ್ರೆ ಇರುತ್ತೆ ನೋಡಿ, ಅದನ್ನು ಇಟ್ಕೊಳ್ಳಿ, ಅಥವಾ ನೀವು ಕುಕ್ಕರಲ್ಲೂ ಕೂಡ ಮಾಡ್ಕೋಬೋದು. ಈ ರೀತಿ ಒಂದು ಹಳೆ ಪಾತ್ರೆನ ಇಟ್ಟು ಮೇಲ್ಗಡೆ ಒಂದು ಸ್ಟ್ಯಾಂಡನ್ನು ಇಟ್ಟಿದ್ದೀನಿ. ಒಂದು ಎರಡು ಮೂರು ನಿಮಿಷ ಇದನ್ನು ಫ್ರೀ ಹೀಟ್ ಆಗೋದಕ್ಕೆ ಬಿಟ್ಟಿದ್ದೆ ಕಡಿಮೆ ಹುರಿನಲ್ಲಿ. ಫ್ರೀ ಹೀಟ್ ಆಗಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಟಂಥ ಈ ಕೇಕ್ ಪಾತ್ರೆನ ಕರೆಕ್ಟಾಗಿ ಸೇರಿಸೋಣ. ಇವಾಗ ನಾವು ಈ ಕೇಕ್ ಮೇಲೆ ನೀಟಾಗಿ ಕವರ್ ಆಗುವಂತಹ ಒಂದು ಪಾತ್ರೆನ ಮುಚ್ಚಿ ಕಡಿಮೆ ಹುರಿನಲ್ಲಿ ಒಂದು ಮೂವತ್ತೈದು ಅಥವಾ ನಲವತ್ತು ನಿಮಿಷ ಚೆನ್ನಾಗಿ ಕೇಕನ್ನು ಬೇಯಿಸ್ಕೊಳ್ಳೋಣ. ಕೇಕು ಬೇಯುವಷ್ಟರೊಳಗೆ ಕೇಕಿಗೆ ಹಾಕೋದಕ್ಕೆ ನಾವು ಸ್ವಲ್ಪ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ. ಕ್ರೀಮ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಕೆಳಗಡೆ ಇರುವಂಥ ಒಂದು ಪ್ಲೇಟ್ಗೆ ನಾನು ಕೋಲ್ಡ್ ನೀರನ್ನು ಹಾಕೊಂಡಿದ್ದೀನಿ. ಫ್ರಿಜ್ಜಲ್ಲಿರುವಂಥ ಕೋಲ್ಡ್ ನೀರನ್ನು ಹಾಕಿ ಮೇಲ್ಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ವಿಪ್ಪಿಂಗ್ ಕ್ರೀಮ್ನ ಸೇರಿಸಿದ್ದೀನಿ. ನಮಗೆ ಕ್ರೀಮು ಎಷ್ಟು ಬೇಕು ನೋಡಿಕೊಂಡು ಹೆಚ್ಚು ಕಮ್ಮಿ ವಿಪ್ಪಿಂಗ್ ಕ್ರೀಮ್ನ ಸೇರಿಸ್ಕೊಳ್ಳಿ. ಕ್ರೀಮ್ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಬ್ಲೆಂಡರ್ ಇಲ್ಲ ಅಂದರೆ ನೀವು ಸ್ಪೂನಿಂದನೂ ಕೂಡ ಕ್ರೀಮ್ನ ರೆಡಿ ಮಾಡ್ಕೋಬೋದು. ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಇವಾಗ ನಾನು ಈ ರೀತಿ ಮಿಷಿನ್ ಇರೋದ್ರಿಂದ ಇದರಲ್ಲಿ ಒಂದು ಮೂರು ನಾಲ್ಕು ನಿಮಿಷ ನಾನು ಈ ರೀತಿ ನೀಟಾಗಿ ಆ ಕ್ರೀಮ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಕ್ರೀಮು ಕೂಡ ರೆಡಿಯಾಗೋಯ್ತು. ಈ ರೀತಿ ಸಾಫ್ಟಾಗಿ ನಾವು ಕ್ರೀಮನ್ನು ರೆಡಿ ಮಾಡ್ಕೋಬೇಕು. ಇವಾಗ ಇದರಲ್ಲಿ ಸ್ವಲ್ಪ ಕ್ರೀಮನ್ನು ನಾನು ಈ ರೀತಿ ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದಕ್ಕೆ ಸ್ವಲ್ಪ ನಾನು ಗ್ರೀನ್ ಕಲರ್ ಫುಡ್ ಕಲರ್ನ ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ಇರುತ್ತೆ ಆ ಕಲರ್ನ ನೀವು ಹಾಕಿ ಕ್ರೀಮ್ನ ರೆಡಿ ಮಾಡ್ಕೊಳ್ಳಿ. ಇವಾಗ ಮತ್ತೆ ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ಕ್ರೀಮ್ನ ಸೇರಿಸ್ಕೊಂಡು ಇದಕ್ಕೆ ನಾನು ಆರೆಂಜ್ ಕಲರ್ನ ಹಾಕೋತಾ ಇದ್ದೀನಿ. ಒಂದೇ ಒಂದು ಎರಡು ಡ್ರಾಪ್ಸ್ ಆಗುವಷ್ಟು ಆರೆಂಜ್ ಫುಡ್ ಕಲರ್ನ ಹಾಕ್ಕೊಂಡು ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ನೋಡಿ, ಇದು ಕೂಡ ರೆಡಿ ಆಯಿತು. ಇವಾಗ ನಾನು ಕೇಕ್ ಮೇಲೆ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಹಾಲ್ ಕವರ್ನ ತಗೊಂಡಿದ್ದೀನಿ. ಏಕೆಂದರೆ ನನ್ನ ಹತ್ರ ಪೈಪಿಂಗ್ ಬ್ಯಾಗ್ ಇಲ್ಲ, ಕೇಕ್ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ತಾರಲ್ಲ ಅದು ಯಾವುದೇ ಥರ ನನ್ನ ಹತ್ರ ಐಟಮ್ಸ್ ಇಲ್ಲ. ಹಾಗಾಗಿ ನಾನು ಇರೋದ್ರಲ್ಲೇ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹಾಲ್ ಕವರ್ನ ಸ್ವಲ್ಪ ನಾನು ಕೆಳಭಾಗನ ಕಟ್ ಮಾಡಿಕೊಂಡು ಕ್ರೀಮ್ ಹಾಕ್ಕೊಂಡು ಈ ರೀತಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಎರಡು ಕಲರ್ನು ಕೂಡ ನಾವು ಸೇಮು ಈ ರೀತಿ ರೆಡಿ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಆವಾಗಲೇ ನಾವು ಬೇಯೋದಕ್ಕೆ ಬಿಟ್ಟಂಥ ಕೇಕ್ ನೋಡೋಣ. ಕೇಕು ಕೂಡ ಒಂದು ಮೂವತ್ತೈದು ನಿಮಿಷ ಆಯಿತು. ಕಡಿಮೆ ಊರಿನಲ್ಲಿ ಬೇಯೋದಕ್ಕೆ ಬಿಟ್ಟಿದೆ. ಮಧ್ಯದಲ್ಲಿ ನಾನು ಒಂದು ಸಲ ಇದನ್ನು ಚೆಕ್ ಮಾಡಿ ನೋಡಿದೆ, ಇನ್ನೂ ಕೂಡ ಸ್ವಲ್ಪ ಬೇಯಬೇಕಾಗಿತ್ತು. ಇವಾಗ ಎರಡನೇ ಸಲ ನಾನು ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಕೇಕ್ ಅಂತೂ ಸೂಪರಾಗಿ ಬೆಂದು ರೆಡಿಯಾಗಿದೆ. ಇವಾಗ ಈ ಕೇಕ್ ಪಾತ್ರೆನ ಕೆಳಗಡೆ ಇಳಿಸಿ ನಾವು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ನೋಡಿ, ನಾನು ಕೂಡ ಒಂದೆರಡು ಅವರ್ ಬಿಟ್ಟಿದ್ದೆ, ಕೇಕು ಕಂಪ್ಲೀಟಾಗಿ ತಣ್ಣಗಾಗಿದೆ. ನೀವೇನಾದರೂ ಕೇಕನ್ನು ಕ್ರೀಮ್ ಹಾಕಿ ರೆಡಿ ಮಾಡ್ಕೋತೀನಿ ಅಂತ ಅಂದರೆ ನೀವು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಡಿ. ಒನ್ ಅವರ್ ಫ್ರಿಜ್ಜಲ್ಲಿ ಇಡೋದ್ರಿಂದ ನಾವು ಹಾಕುವಂಥ ಕ್ರೀಮು ಕೇಕ್ ಮೇಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ನಾನು ಕೂಡ ಒನ್ ಅವರ್ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಪಾತ್ರೆನ ಉಲ್ಟಾ ಮಾಡಿಕೊಂಡು ಕೇಕನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಕೇಕಿನ ತಳಭಾಗನೂ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ನಾವು ಹಾಕಿರುವಂಥ ಬಟರ್ ಪೇಪರ್ನ ತೆಗೆದು ಕೇಕನ್ನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಕೇಕ್ ಮಾತ್ರ ತುಂಬ ಸಾಫ್ಟಾಗಿ ಬಂದಿತ್ತು, ಹದವಾಗಿ ಕೇಕು ಕೂಡ ಬೆಂದಿತ್ತು. ಇವಾಗ ನಾವು ಆ ಕೇಕನ್ನ ಮೇಲ್ಭಾಗ ಇರುತ್ತೆ ನೋಡಿ, ಅದನ್ನು ತೆಳುವಾಗಿ ತೆಗೆದು ಬಿಡೋಣ. ಈ ರೀತಿ ಮಾಡೋದ್ರಿಂದ ನಾವು ಹಾಕುವಂಥ ಕ್ರೀಮು ಕೇಕ್ ಮೇಲೆ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ ಅಷ್ಟೇ. ಇವಾಗ ಕೇಕನ್ನ ಮೇಲ್ಭಾಗನೆಲ್ಲ ತೆಗೆದಿದ್ದಾಯಿತು. ಇವಾಗ ಒಂದು ಕೇಕನ್ನು ನಾವು ಎರಡು ಭಾಗನಾಗಿ ಮಾಡ್ಕೊಳ್ಳೋಣ. ಈ ರೀತಿ ಚಾಕುವಿನಿಂದ ನಾನು ಸ್ವಲ್ಪ ಆ ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಥ್ರೆಡ್ಡಿಂದ ನಾನು ಕೇಕನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ದಾರದ ಸಹಾಯದಿಂದ ಕೇಕನ್ನು ಕಟ್ ಮಾಡ್ಕೊಳ್ಳೋದ್ರಿಂದ ಕೇಕು ತುಂಬ ಚೆನ್ನಾಗಿ ಕಟ್ಟಾಗುತ್ತೆ. ನೋಡಿ, ಇಷ್ಟೇ ಇದು. ಈ ರೀತಿ ಥ್ರೆಡ್ನ ಹಿಡ್ಕೊಂಡು ನಾವು ಎಳೆದ್ರೆ ಆಯಿತು.
ಇವಾಗ ನಾನು ಒಂದು ಕೇಕನ್ನು ಎರಡು ಭಾಗನಾಗಿ ಮಾಡಿದಾಯಿತು. ನೋಡಿದ್ರಲ್ಲ, ಥ್ರೆಡ್ಡಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇಷ್ಟೇ ಇದು. ಇವಾಗ ನಾವು ಇದ್ರ ಮೇಲೆ ನಾವು ಸ್ವಲ್ಪ ಶುಗರ್ ಸಿರಪ್ನ ಹಾಕೋಣ. ಇವಾಗ ಒಂದು ಚಿಕ್ಕ ಪಾತ್ರೆಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಸಕ್ಕರೆ ನೀರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಸಕ್ಕರೆ ಎಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ಆ ಕರಗದಂಥ ಸಕ್ಕರೆ ನೀರನ್ನು ನಾವು ಕೇಕ್ ಮೇಲೆ ಹಾಕೋಣ. ಈ ರೀತಿ ಮಾಡೋದ್ರಿಂದ ಕೇಕು ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ರುಚಿಯಾಗೂ ಕೂಡ ಇರುತ್ತೆ. ಇವಾಗ ನಾನು ಪೂರ್ತಿಯಾಗಿ ಸ್ವಲ್ಪ ಸಕ್ಕರೆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ರೆಡಿಯಾದಂಥ ಕ್ರೀಮು ಅದನ್ನು ಕೂಡ ನಮಗೆ ಎಷ್ಟು ದಪ್ಪ ಬೇಕು ನೋಡಿಕೊಂಡು ಕ್ರೀಮನ್ನು ನೀಟಾಗಿ ನಾವು ಒಂದು ಭಾಗಕ್ಕೆ ಹಚ್ಚಿ ರೆಡಿ ಮಾಡ್ಕೊಳ್ಳೋಣ. ಮತ್ತು ನಾನು ಇನ್ನೊಂದು ಕೇಕ್ ಭಾಗನೂ ಕೂಡ ಇಟ್ಟು ಅದ್ರ ಮೇಲೂ ಕೂಡ ನಾನು ಶುಗರ್ ಸಿರಪ್ನ ಹಾಕ್ಕೊಂಡಿದ್ದೀನಿ ಮತ್ತು ಕ್ರೀಮ್ನು ಕೂಡ ಹಾಕ್ತಾ ಇದ್ದೀನಿ. ಇವಾಗ ಕೇಕ್ನ ಎಲ್ಲ ಭಾಗಕ್ಕೂ ಕೂಡ ಈ ರೀತಿ ನಾನು ಕ್ರೀಮ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಕೇಕನ್ನು ಸ್ವಲ್ಪ ನಾವು ಡಿಸೈನ್ ಮಾಡ್ಕೊಳ್ಳೋಣ. ಈ ರೀತಿ ಸಿಂಪಲ್ ಆಗಿ ಡಿಸೈನ್ ಮಾಡ್ಕೊತಾ ಇದ್ದೀನಿ. ಕೇಕ್ನ ಈ ರೀತಿ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೊಳ್ಳೋ ಅಷ್ಟರೊಳಗೆ ಕೇಕ್ ಕ್ರೀಮ್ ಎಲ್ಲ ಮೆಲ್ಟಾಗಿ ಹೋಗಿತ್ತು. ಯಾಕೆ ಅಂದರೆ ಮಕ್ಕಳು ಬಂದರು ಅಂತ ಅಂದ್ಬಿಟ್ಟು ನಾನು ಆಚೆ ಹೋದೆ. ಹಾಗಾಗಿ ಫ್ರಿಜ್ಜಲ್ಲಿ ಇಡಬೇಕಾಗಿತ್ತು ಕ್ರೀಮನ್ನು, ನಾನು ಫ್ರಿಜ್ಜಲ್ಲೂ ಇಡಲಿಲ್ಲ. ಸ್ವಲ್ಪ ಟೈಮ್ ಆಯಿತು, ಕ್ರೀಮೆಲ್ಲ ಮೆಲ್ಟಾಗೋಯಿತು. ನನಗಂತೂ ತುಂಬ ಬೇಜಾರಾಯಿತು ಈ ರೀತಿ ಡಿಸೈನ್ ಮಾಡಬೇಕಾದ್ರೆ. ಅದನ್ನು ಮತ್ತೆ ನಾನು ರೆಡಿ ಮಾಡಿ ಮಾಡೋವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ ಒಂದು ಡಿಸೈನ್ ಮಾಡಿಕೊಂಡೆ. ಕ್ರೀಮು ಗಟ್ಟಿಯಾಗಿದ್ದಿದ್ರೆ ಇನ್ನೂ ಕೂಡ ಚೆನ್ನಾಗಿ ಡಿಸೈನ್ ಮಾಡ್ಬೋದಾಗಿತ್ತು. ಕ್ರೀಮು ಸ್ವಲ್ಪ ಮೆಲ್ಟಾಗೋಯಿತು. ನೀವೇನಾದರೂ ಮಾಡೋದಾದರೆ ಈ ರೀತಿ ಮಾಡ್ಕೋಬೇಡಿ. ಕ್ರೀಮ್ನ ರೆಡಿ ಮಾಡಿದ ತಕ್ಷಣ ಫ್ರಿಜ್ಜಲ್ಲಿ ಇಟ್ಬಿಡಿ, ಆವಾಗ ಕ್ರೀಮು ಹಾಗೆ ಇರುತ್ತೆ. ಇವಾಗ ಈ ರೀತಿ ಡಿಸೈನ್ ಮಾಡಿಕೊಂಡು ಇದ್ರ ಮೇಲೆ ನಾನು ಸ್ವಲ್ಪ ಶುಗರ್ ಬಾಲ್ಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಕಲರ್ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ ಆರೆಂಜ್ ಕಲರಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತಲೂ ಕೂಡ ಬರೀತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಬೇಜಾರಾಗಿದ್ದು ಅಂದರೆ ಕ್ರೀಮ್ ಎಲ್ಲ ಮೆಲ್ಟಾಗೋಯ್ತು, ಅದೊಂದೇ ಬೇಜಾರಾಯ್ತು ಅಷ್ಟೇ. ನೋಡಿ, ಈ ರೀತಿ ಫೈನಲ್ ಆಗಿ ನಾನು ಸ್ವಲ್ಪ ಶುಗರ್ ಬಾಲ್ಸಿಂದ ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಫೈನಲಿ ಕೇಕ್ ಅಂತೂ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಕೇಕು, ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮನೆಯಲ್ಲೇ ನಾವು ಈ ರೀತಿ ಮಾಡಿಕೊಂಡಾಗ ನಮಗೂ ಕೂಡ ಒಂದು ತೃಪ್ತಿ ಇರುತ್ತೆ, ಮನೆಯಲ್ಲೇ ನಾವೇ ಮಾಡಿದ್ದು ಅಂತ. ಬೇಕರಿಗಳಲ್ಲಿ ಸಿಗುತ್ತೆ, ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟರೆ ಒಂದು ಕೇಕ್ ಸಿಗುತ್ತೆ. ಆದರೆ ಮನೆಯಲ್ಲೇ ನಾವೇ ಮಾಡಿದ್ದು ಅನ್ನೋ ಒಂದು ಖುಷಿ ಇರುತ್ತೆ ನೋಡಿ, ಅದು ಸಿಗಲ್ಲ. ಇವಾಗ ಒಂದು ಕೇಕನ್ನು ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬಂದಿತ್ತು ಕೇಕು. ಖಂಡಿತ ನೀವು ಈ ಒಂದು ಹೊಸ ವರ್ಷಕ್ಕೆ ಟ್ರೈ ಮಾಡಿ ಮನೆಯಲ್ಲೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ಕೇಕ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.